ನಮಸ್ಕಾರ ವೀಕ್ಷಕರೇ, welcome back to Yt Explainer Kannada YouTube channel. So BSNLದಿಂದ ಎಲ್ಲ ಜನತೆಗೂ ಕೂಡ ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. BSNL ಚಂದಾದಾರಿಕೆದಾರರು, ಬಳಕೆದಾರರಿಗೆ ಇದೊಂದು ಗುಡ್ ನ್ಯೂಸ್. ಯಾಕಂದರೆ BSNL 4G ಸೇವೆಯನ್ನು ಆರಂಭಿಸಿದೆ. ಇದಕ್ಕೆ ನರೇಂದ್ರ ಮೋದಿ ಅವರು ಚಾಲನೆಯನ್ನು ನೀಡಿದ್ದಾರೆ 4Gಗೆ. ಸೊ ಇದು ಆಧಾರಿತ ಕ್ಲೌಡ್. ಸೊ ಇದರಿಂದ ಇವಾಗ 3G ಸೇವೆ ಮ್ಯಾಕ್ಸಿಮಮ್ ಇತ್ತು, ಬಟ್ ಇವಾಗ 4G ಸೇವೆಯನ್ನು ಆರಂಭಿಸಲಾಗಿದೆ. ಇನ್ನು ಮುಂದೆ ಇದೇ ತರಹದ ಒಳ್ಳೆಯ ಅಪ್ಡೇಟ್ಗೋಸ್ಕರ 5Gಯನ್ನು ಕೂಡ ಬಳಸುವ, ಅಂದರೆ ಚಾಲ್ತಿಗೆ ತರುವಂಥದ್ದು ಕೂಡ ಸಾಧ್ಯತೆ ಇದೆ. ಆದರೆ ಸದ್ಯಕ್ಕೆ BSNL ಬಳಸುವರ ಕೋಟಿಗಟ್ಟಲೆ ದೇಶದಲ್ಲಿರುವಂಥ ಚಂದಾದಾರರಿಗೆ, ಬಳಕೆದಾರರಿಗೆ ಇದೊಂದು ಗುಡ್ ನ್ಯೂಸ್. 4G ಸೇವೆ ತುಂಬ ಚಾಲನೆಯನ್ನು ನೀಡಿದ್ದಾರೆ. ಸೊ ಇದೇ ಥರದ ಮಾಹಿತಿಗೋಸ್ಕರ, ಸರ್ಕಾರಿ ಉದ್ಯೋಗ ಮಾಹಿತಿ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಗೋಸ್ಕರ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ. ಈ ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವಿಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ನೋಡಿದರೆ, ವಿಡಿಯೋನ ನೋಡಿದರೆ ಅದರಲ್ಲಿರೋ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಸೊ ಪ್ರತಿಯೊಂದು ಪ್ಲೇಲಿಸ್ಟಲ್ಲಿರುವಂಥ ವೀಡಿಯೋ ಆಗಿರ್ಬೋದು ಮತ್ತು ಚಾನಲ್ನಲ್ಲಿರುವಂಥ ವೀಡಿಯೋನ ಪ್ರತಿಯೊಂದನ್ನು ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ಮೋದಿ ಸರ್ಕಾರದಿಂದ ಚಾಲನೆ BSNL 4G ಸೇವೆಗೆ. ಸೊ ಇಷ್ಟೊತ್ತು ವೀಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋನ ಲೈಕ್ ಮ್ಯಾಕ್ಸಿಮಮ್.